Hello ಎಲ್ರಿಗೂ ನಮಸ್ತೆ, ಇದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಈಗಂತೂ ಸದ್ಯಕ್ಕಂತೂ ಮದುವೆ ಅನ್ನೋ ವಿಚಾರ ಬಂದ್ರೆ ಡೈರೆಕ್ಟ್ ಅಂಬಾನಿ ಫ್ಯಾಮಿಲಿಯಲ್ಲಾದಂತ ಅನಂತ್ ಹಾಗೆ ರಾಧಿಕಾ ಮರ್ಚೆಂಟ್ ವಿಷಯ ಕಣ್ಮುಂದೆ ಬರುತ್ತೆ. ಯಾಕಂದ್ರೆ ಆ ಮದುವೆಯ ಸಂಭ್ರಮ ಆಗಿರ್ಬೋದು, ಸಡಗರ ಆಗಿರ್ಬೋದು, ಅದನ್ನ ನೋಡಿದವರೆಲ್ಲ ಇಷ್ಟೊಂದು ದುಬಾರಿ ಮದುವೆ ಅಂತ ಹೇಳ್ತಿದ್ದಾರೆ. ರಿಲಯನ್ಸ್ ಅಧ್ಯಕ್ಷ ಮುಖೇಶ್ ಅಂಬಾನಿಯ ಕಿರಿಯ ಮಗ ಅನಂತ್ ಅಂಬಾನಿ ಹಾಗೆ ರಾಧಿಕಾ ಮರ್ಚೆಂಟ್ ಮದುವೆಯಂತೂ ಭರ್ಜರಿಯಾಗಿ ನಡೀತು. ಅದರಲ್ಲೂ ಬರೋಬ್ಬರಿ ಇದರ ಖರ್ಚು ಎಷ್ಟು ಗೊತ್ತಾ? ಐದು ಸಾವಿರ ಕೋಟಿಗೂ ಹೆಚ್ಚು ಹಣವನ್ನ ಈ ಮದುವೆಗೆ ಅಂಬಾನಿ ಫ್ಯಾಮಿಲಿ ಖರ್ಚು ಮಾಡಿದೆ. ಆದ್ರೆ ಇದೊಂದು ಕಂಜೂಸ್ ಮದುವೆ ಅಂತ ಕೆಲವರು ಹೇಳ್ತಿದ್ದಾರೆ. ಯಾಕೆ ಗೊತ್ತಾ? ಇದಕ್ಕೆ ಅನೇಕ ರೀತಿಯ ಕಾರಣಗಳು ಕೂಡ ಸಿಗುತ್ತೆ ಯಾಕಿದು ಕಂಜೂಸ್ ಮದುವೆ ಅನ್ನೋದಕ್ಕೆ. ಈ ಮದುವೆಲಿ ಖರ್ಚು ಮಾಡಿದ್ದು ಯಾವ್ದಕ್ಕೆಲ್ಲ ಅಂತಂದ್ರೆ ನೂರು ವಿಮಾನಗಳನ್ನ ಬಾಡಿಗೆಗೆ ಪಡೆದುಕೊಂಡಿದ್ದಕ್ಕೆ, ಇನ್ನು ಜಸ್ಟಿನ್ ಬೀಬರ್ಗೆ ಎಂಬತ್ಮೂರು ಕೋಟಿ ಕೊಟ್ಟಿದ್ದು, ರಿಯಾನಾಗೆ ಎಪ್ಪತ್ಮೂರು ಕೋಟಿ ಕೊಟ್ಟಿದ್ದು, ಹಾಗೆ ಅದ್ಧೂರಿ ಡೆಕೋರೇಷನ್ಗೆ ಚಿನ್ನ, ಬೆಳ್ಳಿ, ವಜ್ರ, ರತ್ನಗಳಿಂದ ಕಸೂತಿ ಮಾಡಿದಂತಹ ಬಟ್ಟೆಗಳಿಗೆ, ಹೀಗೆ ಕೋಟಿಗಟ್ಟಲೆ ಖರ್ಚಾಗಿದೆ. ಆದ್ರೆ ಇಲ್ಲಿ ಎಲ್ರೂ ತಿಳ್ಕೊಳ್ಬೇಕಾಗಿರೋ ವಿಷಯ ಏನ್ ಗೊತ್ತಾ? ಅಂಬಾನಿಯ ಒಟ್ಟು ಆಸ್ತಿ ಮೌಲ್ಯ ಇರೋದು ಒಂಬತ್ತು ಲಕ್ಷ ಕೋಟಿಗೂ ಅಧಿಕ. ಅಂದ್ರೆ ಈ ಮದುವೆಗೆ ಅಂಬಾನಿ ಖರ್ಚು ಮಾಡಿರೋ ಹಣ ಅವರ ಒಟ್ಟು ಆಸ್ತಿಯ ಕೇವಲ ಝೀರೋ ಪಾಯಿಂಟ್ ಫೈವ್ ಪರ್ಸೆಂಟ್ ನಷ್ಟು ಮಾತ್ರ ಅನ್ನೋದು. ಅಂದ್ರೆ ಮದುವೆಗೆ ಖರ್ಚು ಮಾಡಿರೋದು ಐದು ಸಾವಿರ ಕೋಟಿಯನ್ನ ಮಾತ್ರ. ಹಾಗ್ ನೋಡಿದ್ರೆ ಅಂಬಾನಿ ಹದಿನೈದು ದಿನದಲ್ಲೇ ಮದುವೆಗೆ ಖರ್ಚಾದ ಹಣವನ್ನ ಸಂಪಾದನೆ ಮಾಡ್ಬೋದು. ಜೊತೆಗೆ ಹಾಗೇ ಲೆಕ್ಕ ಹಾಕಿ ನೋಡಿದ್ರೆ ಅಂಬಾನಿ ಕುಟುಂಬ ಖರ್ಚು ಮಾಡ್ತಾ ಇರೋ ಖರ್ಚು ಸಾಮಾನ್ಯ ಭಾರತೀಯ ಕುಟುಂಬ ಮಾಡ್ತಾ ಇರೋ ಸರಾಸರಿ ಖರ್ಚಿಗಿಂತ ಕಮ್ಮಿ ಅಂತಾನೆ ಕೆಲವು ಆರ್ಥಿಕ ಪರಿಣತರು ಹೇಳ್ತಿದ್ದಾರೆ. ಹೀಗಾಗಿ ವಿಶ್ವದ ಶ್ರೀಮಂತರಲ್ಲಿ ಒಬ್ಬರಾಗಿರೋ ಅಂಬಾನಿ ಶ್ರೀಮಂತಿಕೆಗೆ ಇದೇನು ಅಂತಹ ಅದ್ಧೂರಿ ಮದುವೆ ಏನಲ್ಲ. ಇದಿಷ್ಟೇ ಅಲ್ಲ, ಮದುವೆಯಲ್ಲಿ ಬಿಸ್ನೆಸ್ ಬಗ್ಗೆ ಕೂಡ ತಲೆ ಉಪಯೋಗಿಸಿರೋ ಅಂಬಾನಿ ಅಂತಾರಾಷ್ಟ್ರೀಯ ವಸ್ತ್ರ ವಿನ್ಯಾಸಕಾರರಿಗೆ ಬಟ್ಟೆಯನ್ನ ಡಿಸೈನ್ಗೆ ಕೊಟ್ಟಿದ್ದಾರೆ. ವಿದೇಶದ ಶ್ರೀಮಂತ ಮಾತ್ರ ಅಲ್ಲ, ಎಲ್ಲಾ ಕ್ಷೇತ್ರದ ದಿಗ್ಗಜರನ್ನ ಕರೆಯುವ ಮೂಲಕ ಭವಿಷ್ಯದ ಬಗ್ಗೆ ಕೂಡ ಚಿಂತೆ ಮಾಡಿದ್ದಾರೆ.
ಇದರೊಂದಿಗೆ ಬ್ರ್ಯಾಂಡೆಡ್ ಗಿಫ್ಟ್ಗಳು, ವಿವಿಧ ಉಡುಗೊರೆಗಳನ್ನ ಕೊಡುವ ಮೂಲಕ ಅಲ್ಲೂ ಕೂಡ ಪ್ರಮೋಷನ್ ಮಾಡ್ಕೊಂಡಿದ್ದಾರೆ. ಜೊತೆಗೆ ಕೆಲವು ಬ್ರ್ಯಾಂಡ್ಗಳ ಪ್ರಮೋಷನ್ ಈ ಮದುವೆಯಲ್ಲಿ ನಡೆದಿರೋದಂತೂ ಸುಳ್ಳಲ್ಲ. ಈ ಮೂಲಕ ಅಂಬಾನಿ ಇಲ್ಲೂ ಕೂಡ ಬಿಸ್ನೆಸ್ ಮೈಂಡ್ ಅನ್ನ ಉಪಯೋಗಿಸಿದ್ದಾರೆ. ಜೊತೆಗೆ ಈ ಮದುವೆಗಾಗಿ ಏನ್ ಖರ್ಚು ಮಾಡಿದ್ದಾರೆ, ಈ ಮದುವೆ ಅನ್ನೋ ವಿಚಾರ ಬಿಟ್ರೆ ಅಂಬಾನಿಗೆ ತುಂಬಾ ವಿಷಯಗಳಲ್ಲಿ ಲಾಭ ಆಗಿದೆ ಅನ್ನೋದು ಮಾರುಕಟ್ಟೆ ವಿಶ್ಲೇಷಕರು ಹೇಳ್ತಾ ಇರೋ ಮಾತು. ಮಾತ್ರ ಅಲ್ಲ, ಈ ಎಲ್ಲಾ ಆಚರಣೆಗಳ ನಡುವೆ ಮುಖೇಶ್ ಅಂಬಾನಿ ವ್ಯವಹಾರಕ್ಕೆ ಸ್ವಲ್ಪನೂ ಹಾನಿಯಾಗಿಲ್ಲ. ವಾಸ್ತವವಾಗಿ ಕಳೆದ ಹತ್ತು ದಿನಗಳಲ್ಲಿ ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿ ಲಾಭ ಆಗಿದೆ. ಅನಂತ್ ಮತ್ತು ರಾಧಿಕಾ ಅವರ ವಿವಾಹದ ಶುಭ ದಿನ ರಿಲಯನ್ಸ್ ಷೇರುಗಳು ಏರಿಕೆ ಕಂಡಿವೆ. ಅಂಬಾನಿ ಮಗನ ಮದುವೆಯನ್ನ ಇನ್ನೂ ಅದ್ಧೂರಿಯಾಗಿ ಮಾಡಬಹುದಾಗಿತ್ತು. ಆದ್ರೆ ಅಂತಾರಾಷ್ಟ್ರೀಯ ಸ್ನೇಹ ಸಂಬಂಧದ ಜೊತೆಗೆ ಅಂಬಾನಿ ಈ ಮೂಲಕ ಮಿಡಲ್ ಕ್ಲಾಸ್ ಮತ್ತು ಲೋವರ್ ಮಿಡಲ್ ಕ್ಲಾಸ್ ಜನರಿಗೆ ಸಂದೇಶ ಕೊಡ್ತಿದ್ದಾರೆ. ಸಾಲ ಮಾಡಿ ಮದುವೆ ಮಾಡಬೇಡಿ, ಸಂಪಾದಿಸಿದ ಆಸ್ತಿಯಲ್ಲಿ ಎಷ್ಟನ್ನ ಖರ್ಚು ಮಾಡಬೇಕು ಅನ್ನೋದನ್ನ ಅಂಬಾನಿ ನೋಡಿ ಕಲಿಬೇಕಾಗತ್ತೆ. ಭಾರತದ ಜನರ ಬಡತನಕ್ಕೆ ಅಂಬಾನಿ ಕಾರಣ ಅಲ್ಲ, ಭಾರತವನ್ನ ಆಳಿದ ವಿವಿಧ ರಾಜಕೀಯ ಪಕ್ಷಗಳೇ ಕಾರಣ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಟ್ರೋಲ್ ಆಗ್ತಾ ಇದೆ. ಇಷ್ಟು ಮಾತ್ರ ಅಲ್ಲ, ಅಂಬಾನಿ ಕುಟುಂಬದ ಸದಸ್ಯರು ಹಾಕೊಂಡಿರುವಂತಹ ಬಟ್ಟೆಗಳು ನೂರಾರು ಕೋಟಿ ಮೌಲ್ಯದ್ದಾಗಿತ್ತು. ಅವೆಲ್ಲವನ್ನ ಅಪ್ಪಟ ಚಿನ್ನ ಬೆಳ್ಳಿಯ ಹೊದಿಕೆಗಳಿಂದ, ಬೆಲೆ ಬಾಳೋ ಸ್ಟೋನ್ಗಳಿಂದ ಮಾಡಲಾಗಿತ್ತು. ಹಾಗೆ ಆಭರಣ ಪ್ರಿಯರಾದ Neeta Ambani ತಮ್ಮ ಮಗನ ಮದುವೆಗೆ ತಮ್ಮ ವೈಯಕ್ತಿಕ ಸಂಗ್ರಹದಿಂದ ನೂರ ಎಂಬತ್ತು ಕ್ಯಾರೆಟ್ ವಜ್ರದ ನೆಕ್ಲೆಸ್ ಅನ್ನು ಹಾಕೊಂಡಿದ್ರು. ಮಗಳು ಸೊಸೆಯಂದಿರು ಕೂಡ ದುಬಾರಿಯಾಗಿ ಬೆಲೆ ಬಾಳುವಂತಹ ನೂರು ಕ್ಯಾರೆಟ್ನ ವಜ್ರಾಭರಣವನ್ನ ಹಾಕೊಂಡಿದ್ರು. ಸೊ ಭಾರತೀಯ ರಾಜಪ್ರಭುತ್ವದ ಡಿಸೈನ್ ಇದಾಗಿತ್ತು ಅನ್ನೋದು ಇಲ್ಲಿ ವಿಶೇಷ. ಆದ್ರೆ ಅಂಬಾನಿ ಕುಟುಂಬದ ಹೆಣ್ಣು ಮಕ್ಕಳು ರಾಣಿಯರ ಹಾಗಂತೂ ಕಾಣಿಸ್ತಾ ಇದ್ರು. ಗಂಡು ಮಕ್ಕಳೆಲ್ಲ ಬೆಲೆ ಬಾಳೋ ಬಟ್ಟೆಗಳನ್ನ ಹಾಕೊಂಡಿದ್ರೆ ಹೊರತು ಯಾವುದೇ ಬಂಗಾರವನ್ನ ಹಾಕೊಂಡಿರ್ಲಿಲ್ಲ. ಮುಖೇಶ್ ಅಂಬಾನಿ ಅಂತೂ ಎಷ್ಟು ಸಿಂಪಲ್ ಆಗಿದ್ರು ಅಂತಂದ್ರೆ ಕೈಗೆ ಒಂದು ಉಂಗುರ, ಬ್ರೇಸ್ಲೈಟ್ ಕೂಡ ಹಾಕೊಂಡಿರ್ಲಿಲ್ಲ. ಇದು ಕೂಡ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಹುಟ್ಟು ಹಾಕಿದೆ. ಇದಲ್ಲದೆ ಭಾರತದಲ್ಲಿ ಸಿಗುವಂತಹ ಎಲ್ಲಾ ಬಗೆಯ ವೈವಿಧ್ಯಮಯ ಆಹಾರವನ್ನ ಇಲ್ಲಿ ಉಣಬಡಿಸಲಾಯಿತು. ಮೂರು ದಿನ ಅಂದ್ರೆ ಜುಲೈ ಹನ್ನೆರಡು, ಹದಿಮೂರು, ಹದಿನಾಲ್ಕರಂದು ನಡೆದ ಮದುವೆ ಇಂದ್ರ ಲೋಕದಂತೆ ಸಿಂಗಾರಗೊಂಡಿತ್ತು. ಮದುವೆಯಲ್ಲಿ ಹದಿನಾಲ್ಕು ಸಾವಿರಕ್ಕೂ ಅಧಿಕ ಅತಿಥಿಗಳು ಬಂದು ನೂತನ ವಧುವರರನ್ನ ಆಶೀರ್ವಾದ ಮಾಡಿ ಹೋದ್ರು.
ಇನ್ನು ಮದುವೆಗೂ ಮುಂಚೆ ಮಗ ಮತ್ತು ಸೊಸೆಗೆ ಮುಖೇಶ್ ಅಂಬಾನಿ ಹಾಗೆ Neeta Ambani ದುಬೈನಲ್ಲಿ ಬರೋಬ್ಬರಿ ಆರ್ನೂರ ನಲವತ್ತು ಕೋಟಿ ರೂಪಾಯಿ ಮೌಲ್ಯದ ವಿಲ್ಲಾ